V R D Education Trust, Bharat Institute of Schooling Education. Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಹಾಗೂ ಮಾನ್ಯತೆ ಪಡೆದಿದೆ. ವಿಆರ್ಡಿ ಅಧ್ಯಯನ ಮತ್ತು ಪರೀಕ್ಷಾ ಕೇಂದ್ರ ರಾಯಚೂರು ನೇರವಾಗಿ ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಹಾಗೂ ವಿಜ್ಞಾನ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಹಿಂದುಗಡೆ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
ಜಿಲ್ಲಾಡಳಿತ, ರಾಯಚೂರು ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಹಾಗೂ ನಗರಸಭೆ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ಭಾನುವಾರ ನಗರದ ಗಾಜುಗಾರಪೇಟೆಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಉಚಿತ ಶ್ರವಣ ದೋಷ ತಪಾಸಣಾ ಶಿಬಿರದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಅವರು, ಆ ಕಾರ್ಯಕ್ರಮ ಆಯೋಜಕರು ಸಮಯ ಪಾಲನೆ ಹಾಗೂ ಕಾರ್ಯಕ್ರಮದ ಇರುವಿಕೆಯನ್ನು ಸಮರ್ಪಕವಾಗಿ ಜನಪ್ರತಿನಿಧಿಗಳಿಗೆ ತಲುಪಿಸಿರುವುದನ್ನು ತಮ್ಮ ಮೃದು ಮಾತುಗಳ ಮೊನಚಿನಿಂದಲೇ ಎತ್ತಿ ತೋರಿಸುತ್ತಲೇ ಮಾತು ಪ್ರಾರಂಭಿಸಿದ ಅವರು, ಶ್ರವಣ ದೋಷ ನಿವಾರಣೆಗೆ ಹೆಚ್ಚು ವೆಚ್ಚ ಮಾಡಬೇಕಾದ ಅಗತ್ಯತೆ ಇದೆ. ಆದರೆ ಇಂತಹ ಉಚಿತ ತಪಾಸಣಾ ಶಿಬಿರಗಳ ಲಾಭ ಪಡೆಯುವ ಮೂಲಕ ಶ್ರವಣ ದೋಷ ನಿವಾರಣೆ ಮಾಡಿಕೊಳ್ಳಬೇಕು ಎಂದು ಕೋರಿದರು.
ನಮ್ಮ ಗಮನಕ್ಕೆ ಬರದೇ ಇರುವಂತ ಒಂದು ಒಂದು ಸವಾಲಾಗಿರುವಂತ ಮಕ್ಕಳಿಗೆ ಒಂದು ದೊಡ್ಡ ಅದು ನಾವು ದುರಾದೃಷ್ಟಕರವೋ ಏನೋ ಪಾಪ ಅವರಿಗೆ ಯಾವುದೇ ರೀತಿಯ ಯಾವ ವಿಷಯನೂ ಗೊತ್ತಿರಲಿಲ್ಲ ಪಾಪ ಆ ಮಕ್ಕಳು ಬಹಳ ಅಮಾಯಕರು, ಅಂಥವ್ರಿಗೆ ಇಂಥ ದೋಷ ಬಂದ್ ಬರುವುದು ಬಹಳ ಒಂದು ಒಂದು ರೀತಿಯಲ್ಲಿ ಅದು ದುರಾದೃಷ್ಟಕರ ಅಂತಲೇ ಹೇಳಬೇಕಾಗ್ತದೆ. ಆ ಕಾರಣದಿಂದ ಅದನ್ನು ತಕ್ಷಣ ಗುರುತಿಸಬೇಕು. ತಾಯಂದಿರು, ಪಾಲಕರು ವೈದ್ಯರಿಗೆ ತೋರಿಸ್ಬೇಕು, ತಪಾಸಣೆ ಮಾಡಿಸ್ಬೇಕು. ಅದಕ್ಕೆ ಚಿಕಿತ್ಸೆ ಇದೆ. ಒಂದೊಂದು ನನಗೆ ತಿಳಿದಿರುವಂತೆ ಬಹಳ ಕಾಸ್ಟ್ಲಿ ಚಿಕಿತ್ಸೆ ಕೂಡ ಅಂತೇಳಿ ಕೂಡ ನನಗೆ ನನ್ನ ಗಮನಕ್ಕೆ ಬಂದಿದೆ. ನಾವು ಪ್ರೈವೇಟ್ನಲ್ಲಿ ಇದನ್ನು ತೋರಿಸಿದ್ರೆ ಬಹಳ ಎಕ್ಸ್ಪೆನ್ಸಸ್, ಎಕ್ಸ್ಪೆನ್ಸಿವ್ ಟ್ರೀಟ್ಮೆಂಟ್ ಅದು. ಸರ್ಜರಿ ಮಾಡಿ ಅದರಲ್ಲಿ ಒಂದು ಇನ್ಸ್ಟ್ರೂಮೆಂಟ್ ಕೂಡಿಸಿ ಆ ಮಕ್ಕಳಿಗೆ ಅದಾದ ನಂತರ ಆ ಶಬ್ದ ಅವರಿಗೆ ಕೇಳಿಸಿದ ನಂತರ ಅವರಿಗೆ ಮಾತನ್ನು ಕೂಡ ಕಲಿಸುವಂತ ಒಂದು ಪ್ರಕ್ರಿಯೆ ಈ ಒಂದು ಒಂದು ವಿಷಯದಲ್ಲಿ ಬಂದಿರ್ತದೆ. ಅದರ ಅನುಭವದಿಂದ ನಾನು ಹೇಳ್ತಾ ಇದ್ದೇನೆ. ಇನ್ನು ಬೇರೆ ಬೇರೆ ಶ್ರವಣ ದೋಷಗಳು ಕೂಡ ಕಂಡು ಬಂದಿರುವಂತಹದ್ದು ನಾನು ನೋಡಿದ್ದೇನೆ.
ಮಾಡ್ತಾರೆ. ಬಹಳ ಕಾಸ್ಟ್ಲಿ ಇದು. ಓನ್ಲಿ ಅಪೋಲೋ ಮತ್ತು ಬೆಂಗಳೂರು, ಮೈಸೂರು, ಹೈದರಾಬಾದ್ನಲ್ಲಿ ಮಾತ್ರ ಮಾಡ್ತಾರೆ. ಈಗಲೂ ಇಲ್ಲಿ ಬಹಳ ಸಂತೋಷ ಏನಂದ್ರೆ, ಈಗಾಗಲೇ ಇನ್ ಇಪ್ಪತ್ಮೂರು ಸರ್ಜರಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅಭಿನಂದನೆಗಳು ನಿಮಗೆ. ರಾಯಚೂರು ಎಲ್ಲ ಮಕ್ಕಳಿಗೆ ಇದು ಬಹಳ ಅನುಕೂಲ ಆಗ್ತದೆ. ಓನ್ಲಿ ಥಿಂಗ್, ಪಾಲಕರು ನಮ್ಮ ಮಕ್ಕಳು ಆ, ಅದನ್ನು ಬೇಗ ಗುರುತಿಸಬೇಕು ಮತ್ತು ಗ ವೈದ್ಯರ ಗಮನಕ್ಕೆ ತರಬೇಕು. ತಪಾಸಣೆ ಮಾಡಿ ಆ ಇಂಪ್ಲಾಂಟ್ ಅನ್ನ ನಾವು ಫ್ರೀಯಾಗಿ ಕೊಡ್ತಾ ಇದ್ದೀವಲ್ಲ, ಹಾ ಫ್ರೀಯಾಗಿ ಕೂಡ ಕೊಡ್ತಾರೆ. ಅದನ್ನ ತಾವೆಲ್ಲರೂ ಉಪಯೋಗಿಸ್ಕೊಳ್ಬೇಕು. ಮತ್ತು ಬೇರೆ ಬೇರೆ ಆ, ಕಿವಿ ಸೋರಿಕೆ, ಇನ್ನಿತರ ಸಣ್ಣ ಪುಟ್ಟ ಆ, ರೋ ಇದರಲ್ಲಿ ಆರೋಗ್ಯ, ಕಿವಿ ಆರೋಗ್ಯ ಸಮಸ್ಯೆಗಳು ಬರ್ತವೆ. ಆ, ಹುಟ್ಟುತ್ತಲೇ ಕೆಲವು ಬರು ಬರುವಂಥದ್ದು, ಬೆಳೆಯುತ್ತಲೇ ಕೆಲವು ಬರುವಂಥದ್ದು, ಆಕ್ಸಿಡೆಂಟಿಯಲ್ಲಿ ಬರುವಂಥ ದೋಷಗಳು ಕೂಡ ಇದರಲ್ಲಿ ಕಂಡು ಬರ್ತವೆ. ಇವೆಲ್ಲವೂ ಕೂಡ ಆ, ಚಿಕಿತ್ಸೆ ಇದೆ. ಆ ಕಾರಣದಿಂದ ಇದರ ಲಾಭವನ್ನ ಪಾಲಕರು ಪಡಿಬೇಕು. ಮಕ್ಕಳಿಗೆ ಒಂದು ಉತ್ತಮವಾದಂಥ ಆರೋಗ್ಯವನ್ನು ಕೊಡುವ ಒಂದು ಜವಾಬ್ದಾರಿ ನಮ್ಮೆಲ್ಲ ಪಾಲಕರ ಮೇಲಿದೆ.
ರಿಮ್ಸ್ನ ಹಿರಿಯ ಶ್ರವಣ ಶಸ್ತ್ರ ತಜ್ಞರಾದ ಡಾಕ್ಟರ್ ದೀಪಿಕಾ ಅವರ ನೇತೃತ್ವದಲ್ಲಿ ಶ್ರವಣ ದೋಷ ತಪಾಸಣೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಶ್ರೀಮತಿ ನರಸಮ್ಮ ನರಸಿಂಹಲು ಮಾಡಗಿರಿ, ನಗರಸಭೆ ಸದಸ್ಯೆ ಶ್ರೀಮತಿ ಹೇಮಲತಾ ಬೂದೆಪ್ಪ, ರಿಮ್ಸ್ ನಿರ್ದೇಶಕ ಡಾಕ್ಟರ್ ರಮೇಶ್ ಬಿಎಚ್, ಶಾಲಾ ಮತ್ತು ಶಿಕ್ಷಣ ಇಲಾಖೆ ಪ್ರಭಾರಿ ಉಪನಿರ್ದೇಶಕ ಈರಣ್ಣ ಕೋಸಗಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕ ಯು ನವೀನ್ ಕುಮಾರ್, ನಗರಸಭೆ ಅಧಿಕಾರಿಗಳಾದ ಕೃಷ್ಣ ಕಟ್ಟಿಮನಿ, ರಾಜು ಉಪಸ್ಥಿತರಿದ್ದರು.